ಇಂಡಿಯಾ ಆಶಾ ಕಾರ್ಯಕರ್ತೆ ಚಿಕ್ಬಿನವರ್ ಪಿಎಸ್ಸಿ ಇಂದ ರೀ ಮೊನ್ನೆ ಒಂದ್ ವಿಡಿಯೋ ರಿಲೀಸ್ ಆಗೈತ್ರಿ ಸರ ಅದು ಒಟ್ಟು ಪೇಕ್ ಅದರಿ ಅದು ಒಬ್ಬ ಆಶಾ ಮಾಡಿದ್ರಿಂದ ಉಳಿದ ಆಶಾಗಳಿಗೆಲ್ಲಾ ಇದು ಕೆಟ್ಟ ಹೆಸರು ಬಂದೈತ್ರಿ ಸರ ಅದು ಫೇಕ್ ವಿಡಿಯೋ ಮಾಡಿದವರಿಗೂ ಕೂಡ ಮತ್ತ ಅದು ಆಶಾ ಯಾವ ಆಶಾ ಮಾಡ್ಯಾಳ್ರಿ ಆ ಆಶಾ ಮ್ಯಾಗ ಆಹ್ಹ್ ಕಠಿಣ ಕ್ರಮ ಕೈಗೊಳ್ಳಬೇಕಂತ ಹೇಳಿ ನಾವು ಡಿಸಿ ಆಫೀಸ್ ಮುಂದೆ ಬಂದ್ ನಿಂತಿವ್ರಿ ಸರ ಅದಕ್ಕ ಅದು ಆಕ್ಷನ್ ತಗೋಳ ನಾವು ಇಲ್ಲಿಂದ ಎದ್ದ ಹೋಗಲ್ರಿ ನಾವು ಹೋರಾಟ ಮಾಡ್ತೀವಿ ನನ್ನ ಪ್ರಿಯಾಂಕಾ ಅಂತ ನಾನು ಹಿಂಡಿ ನಗರ ಆಶ್ರಿ ಸರ ಚಿಕ್ಕಬೇರ್ ಪಿ ಎಸ್ ಸರ ನಾನು ರೇಣುಕಾ ಪೂಜಾರಿ ಹಿಂಡಿ ತಾಲ್ಲೂಕ್ರಿ ಚಿಕ್ಕಬೆನ್ನೂರ್ ಪಿ ಎಸ್ ರೀ ಸರ ನಾವ್ ಈಗ ಇಲ್ಲಿ ಬಂದದ ಸರ ಯಾರು ಯಾರು ಡಾಕ್ಟರ್ ಇಲ್ಲ ಮೇಡಮ್ ಅವರು ಇಲ್ರಿ ನನ್ನ ಪೂರ್ವಕ ಎಲ್ಲಾ ಆಶಾಗಳು ಕೂಡಿ ಇಡೀ ನಾಕ್ನೂರ ಆಶ್ ಕೂಡಿ ನಮ್ ಮೇಡಮ್ ಅವರು ಡಾಕ್ಟರ್ ಗಿ ನಾವು ಉಳಿಸ್ಕೋಬೇಕಂದ್ರ ಅಂತ ಡಾಕ್ಟರ್ನು ಸಿಗುದಿಲ್ರಿ ಸರ ಅಂತ ನು ನಮಗ ಸಿಗುದಲ್ರಿ ಇದೇ ತರ ಆಕಿ ಆಶಾ ಮಾಡ್ಲಾಕತ್ತ ಇವತ್ ಇವ್ರಿಗೆ ಮಾಡ್ತಾಳ ನಾಳೆ ಮತ್ತವ್ರಿಗ ಮಾಡ್ತಾಳ್ರಿ ಆ ಆಶಾ ಯಾರು ಯಾವ್ ಪಿ ಎಸ್ ಸಿಕ್ ಅದಾವ ನಮ್ಗ ಆಗ ಆದಷ್ಟು ಜಲ್ದಿನೇ ನಮ್ ತುರಂತ ನಮಗ್ ಗೊತ್ತಾಗ್ಬೇಕ್ರಿ ಸರ ಇಲ್ಲಿ ಕರ್ಸ್ಬೇಕ್ರಿ ಸರ್ ಅಕ್ಕಿ ಕರ್ಸಿ ಅದು ಏನ್ ನೀವು ಅದ್ರ ಬಗ್ಗೆ ಏನ್ ಹೇಳಿ ಹೇಳ್ತೀರಿ ಹೇಳಿ ಸರ್ ತಾಲೂಕು ನಮ್ ತಾಲೂಕು ಆಶಾ ನಮ್ ಮುಂದೆ ಬರ್ಬೇಕ್ರಿ ಸರ ಅಕ್ಕಿಗೆ ಏನದ ಕಾಲಾಗ ಮಾಡ್ಯಾಡ ಗೊತ್ತಾಗಬೇಕ್ರಿ ಸರ ಗೊತ್ತಿದ ಗೊತ್ತಿಲ್ಲ ಸರ್ ಹಲಸಂಗಿ ಪಿಯೇಶ್ ಅವ್ರಿ ಹಲಸಂಗಿ ಪಿಯೇಶ್ ಅವ್ರ ತಾಲೂಕದವ್ರ ಅದೇ ರೀ ಹಲಸಂಗಿ ಪಿಯೇಶ್ ಅವ್ರ ಅದ ರೀ ಯಾರು ಬಂದಿಲ್ಲ ನಮಿಂದ ಇಲ್ಲಿಂದ ಸರ್ ಕಡೆ ಹೋಗ್ಬೇಕ್ರಿ ಸರ್ ಮತ್ತೆ ನಮ್ಗ ಇಲ್ಲಿ ಸರ್ ಬಂದು ನಾಲ್ಕು ಐತ್ರಿ ಸರ ನಮ್ಗ್ ಬ್ಯಾಟ್ರಿ ಲಾವ ಸಮೀಕ್ಷೆ ಮಾಡ್ಲಾಕ ಬ್ಯಾಟ್ರಿ ಕೊಟ್ಟಿ ಸರ ಮತ್ತೆ ಬುಕ್ಸ್ ಕೊಟ್ಟಾರಿ ಸರ ಮ ಬ್ಯಾಗ್ ಕೊಟಾರಿ ಸರ ನಮ್ ಆಶಾಗ ಕಡಿಮೆ ನಮ್ ದುಡ್ಡಿಂದ ತಗೋಬಾರ್ದ ಅವರೇ ಖರ್ಚ ಮಾಡಿ ನಮ್ ಕೊಟ್ಟಾರೀ ಇಂಥ ಡಾಕ್ಟರ್ ಇಂಥ ಅನ್ಯಾಯ ಅಂದ್ರೆ ಅದ್ಗ ಯಾವೇ ಕ್ಯಾಕ್ ಇರ್ಲಕ್ರಿ ಆಶ್ ಶಿಕ್ಷೆ ಕೊಡ್ಲಕ್ಕೇ ಬೇಕ್ರಿ ಸರ ನಮ್ದ್ ಇನ್ನೂ ಕೇಳೇ ಇಲ್ರಿ ಸರ್ ಕೇಳೇ ಇಲ್ರಿ ಸರ ಯಾ ನಮ್ಗರೇ ಇನ್ನ ಬಂದ್ ನಾನ್ ಹದಿನೈದು ವರ್ಷ ಆಯ್ತು ಸರ್ ಡ್ಯೂಟಿ ಮಾಡ್ಲಾಕ್ರಿ ಅವ್ರವ್ರ ವೈಯಕ್ತಿಕ ಜಗಳಾಗಿ ನಮ್ದು ಮೇಡಮ್ ಅವ್ರ ಹೆಸರು ಖರಾಬ್ ಮಾಡ್ಯಾರೀ ಅವ್ರ ವೈಯಕ್ತಿಕ ಜಗಳದಾಗ ನಮ್ ಮೇಡಮ್ ಅವ್ರ ಹೆಸರ ಫೋಟೋ ಮತ್ತೆ ಡಾಕ್ಟರ್ ಫೋಟೋ ಬಿಟ್ಟು ಆಶಾ ಜಗಳ ಏನೋ ಅವ್ರು ವೈಯಕ್ತಿಕ ಅವ್ರ ಎದ್ರ ಕಾಲ ಮಾಡ್ಯಾರ ಅದೇ ಒಂದ್ ಗೊತ್ತಿಲ್ರಿ ಸರ್ ಯಾಕ ಮಾಡ್ಯಾರ ಅನ್ನೋದ್ರಮ್ರಿ ಅದ್ ಬೇಕ್ರಿ ಮೇಡಮ್ ಚಿಕ್ಕಬೆನೂರು ಪಿ ಸಿ ಸಿಲು ಗ್ರಾಮದ ಆಶಾ ರೀ ನಾನ್ ರಿಯಾನ ಬಗ್ಲೂರ ಈಗ ನಮ್ ಮೇಡಮ್ ಅವ್ರಿಗೆ ಒಂದು ತಪ್ಪ ಅಪವಾದ ಕೊಟ್ಟಾಳ ನಮಗೂ ಕಳ್ಳ ಆಶಾ ಅಂತ ಹೇಳಿ ತಪ್ಪ ಅಪವಾದ ಕೊಟ್ಟಾಳ ಈಗ ನಾವು ನಾಲ್ಕು ಅರಿ ನೂರ ಆಶಾ ಇದ್ದೇವಿ ಅದ್ರ ಕಳ್ಳ ಆಶಾ ಅಂತ ಯಾಕ ಕೊಟ್ಲು ಅವ್ರಿಗೆ ಯಾಕ ಎಲ್ಲರ ಪೋಟುಗಳು ಅಡಿಟ್ ಮಾಡಿ ಬಿಟ್ಲು ಅವ್ರಿಗೆಲ್ಲಾ ಗವರ್ಮೆಂಟ್ ದಿಂದ ಆ ಪ್ರೆಸ್ ರಿಪೋರ್ಟ್ರ ಯಾರದಾರ ಅವ್ರ ಏನೋ ಮೊಬೈಲ್ ದಾಗ ಯಾರ ಐಡ್ ಮಾಡ್ಯಾರ ಯಾರು ಫಾರ್ವರ್ಡ್ ಮಾಡ್ಯಾರ ಅವ್ರಿಗೆಲ್ಲಾ ಶಿಕ್ಷೆ ಸಿಗ್ಬೇಕ್ರಿ ಅದಕ್ಕೆ ನಮಗ್ ನ್ಯಾಯ ಸಿಗ್ಬೇಕು ಆ ಆಶಾಗ ತಕ್ಷಣ ತೆಗಿಬೇಕು ಉಳಿಕಿದ ಆಶಾ ಹೋಗಿ ಇಲ್ಲಾದ್ರೆ ನಾವ್ ಕಾಳ ಆಶಾ ಅಂದ್ರೆ ನಮ್ಮನ್ನ ಹತ್ತು ಮಂದಿಗೆ ತೆಗೆದು ಅವ್ರ ಒಬ್ಬರಿಗೆ ಇಟ್ಕೋಬೇಕು ದೇಶಿ ಇಲ್ಲಾಂದ್ರೆ ಅವ್ರಿಗೆ ತೆಗಿಬೇಕು ನಮ್ಮನ್ನ ಇಟ್ಕೋಬೇಕು ನಾವ್ ನಾಲ್ಕು ಅರ್ನೂರ್ ಮಂದಿ ಇದ್ದೇವೆ ಹಾ ನಾವು ಕಾಳ ಆಶಾ ಯಾಕೋ ಹದಿನಾರು ವರ್ಷ ನಾವ್ ಇಲ್ಲಾಂದ್ರೆ ಇದು ನ್ಯಾಯ ನಮಗ್ ದೊರಕಿ ಕೊಡ್ಲಾತನ ನಾವ್ ಇಲ್ಲಿ ಯಾವ್ದು ಹೋಗಂಗಿಲ್ಲ ಹಾ ಒಂದು ದುಡ್ಡು ನಮ್ಗೆ ಯಾರು ಕೇಳಿಲ್ಲ ಇನ್ನೊರಗ ಕೇಳಂಗನ ಇಲ್ಲ ನಮ್ಗೆ ಯೂನಿಯನ್ ಅದ ನಾವ್ ಯೂನಿಯನ್ ದಿಂದ ನಿಮಗೆ ಯಾವಾಗಾದ್ರೂ ಒಂದು ಪೇಮೆಂಟ್ ಲೇಟ್ ಆದ್ರೂ ನಾವ್ ಬಂದ್ ಕೇಳಿದೆವು ದೇಶಿ ಆಫೀಸ್ ತನಕ ನಾವ್ ಯೂನಿಯನ್ ಕೂ ಡಿ ಸಿ ಆಫೀಸ್ ತನಕ ಕೇಳಿವ್ ಬೆಂಗ್ಳೂರ್ ತನಕ ಕೇಳಿವಿ ಈ ಕೆಲಸ ಯಾಕೆ ಮಾಡ್ಬೇಕ್ರಿ ಯಾರೋ ರಿಪೋಟು ಒಯ್ದು ಹಬ್ಬದ ಒಯ್ದು ಆ ಒಂದ್ ಫಂಕ್ಷನ್ ಒಯ್ದು ಒಂದು ಕಂಪ್ಯೂಟರ್ ದಾಗ ಎಡಿಟ್ ಮಾಡಿ ಸುಳ್ಳ ಸುದ್ದಿ ನಮಗ ಬೇಕಾಗಿಲ್ಲ ಎಲ್ಲಾ ಸುಳ್ಳ ಇಬ್ಬರ ಆಶೆಗೊಳ ವ್ಯಕ್ತಿಕ ಜಗಳದಾಗ ಇಡು ಹತ್ತು ನಾಲ್ಕೂವರೆ ನೂರು ಮಂದಿಗೆ ಕಾಳ ಆಶಾ ಅಂತ ನಮಗ್ ಹೆಸರು ಕೊಟ್ಟಿದ್ದು ಇದು ಹೊಳಿ ತನ್ನ ನ್ಯಾಯತ ವಾಪಸ್ ತಗೊಂಡು ತಪ್ಪಾಗಿ ಅದ್ ಒಪ್ಕೋಬೇಕ್ರಿ ಇದು ಅವರಿಗೆ ನಮ್ ಮೇಡಮ್ ಅವರಿಗೆ ನಮ್ ತಾಲೂಕು ಗೆ ತಗೊಳವರಿಗೆ ನಾವ್ ಇಲ್ಲೇ ಹೋರಾಟ ಮಾಡವ್ರಿ ತನಕ ಹೋಗಲ್ಲ ಹಾ ಇದು ಅಪಾರ ಸುಳ್ಳಲ್ಲ ಅವ್ರು ಯಾರು ನಮಗ್ ಗೊತ್ತಿಲ್ರಿ ಅವ್ರೆಲ್ಲಾ ಫಾರ್ವರ್ಡ್ ಮಾಡ್ಯಾರೀ ಅದು ನಮ್ಮ ಮೊಬೈಲ್ನಾಗೂ ಹೆಚ್ಚಿಗೆ ಬರಲ್ರಿ ಹಾ ಅಡಿಟ್ ಮಾಡಿ ಮಾಡಿ ಹಚ್ಕೊಟ್ಯಾರ ಅದು ನಿಮಗ್ ಗೊತ್ತ ಪೇಪರ್ದಾಗ ಬಂದಾವ ಹಾ ಅದು ನಮಗ್ ಗೊತ್ತಿಲ್ಲ ನಾವು ನಾವ್ ಸ್ವಲ್ಪ ಸ್ವಲ್ಪ ಕಲ್ತು ಇಲ್ಲಿ ತನಕ ಬೆಳ್ದಿದೇವ ಅದ್ರಾಗಿ ನಾವು ಬಹಳ ಸಾಲಿನೂ ಕಲ್ತವ್ರಲ್ಲ ಹಳ್ಳಿಯಾನ ಮಂದಿ ವಿಷಯದಿಂದ ಮಾತಾಡ್ಕೊತ ಬಂದು ಇಲ್ಲಿಗೆ ಬಂದೇವ್ರಿ ಹ ಒಂದ್ ಆಶಾದ ಕಾಲ ಇಡೀ ನಮ್ಮ ಪೂರ ರಿಯಾನ ಬಗಲೂರ್ರಿ ಸಾಲೋಟಗಿರಿ ನಮಸ್ಕಾರ ರೀ ಸರ್ ನಾನ್ ಲಚ್ಚನ್ ಪಿ ಎಸ್ ಸಿ ಆಶಾ ರಿ ಸಾವಿತ್ರಿ ಬಸವರಾಜ್ ಹಳಿಯೋಳ ಅಂತೀರಿ ಸರ ನಮ್ಮಲ್ಲಿ ಏನ್ ಪ್ರಾಬ್ಲಮ್ ಆಗೇತಂತ್ರಿ ಸರ ನಮ್ಮ ಮೆಂಟರ್ ಆಶಾ ಭುವನೇಶ್ವರಿ ಬಗ್ಲಿ ಅಂತ ಹೇಳಿ ಮತ್ತ ಟಿಎಚ್ ಎಚ್ ಸರ್ ಆ ಡಾಕ್ಟರ್ ಜಾಧವ್ ಸರ್ ಅಂತ ಹೇಳಿ ಅವ್ರಂತ ಒಳ್ಳೆ ವ್ಯಕ್ತಿ ನಮ್ ಇಂಡಿ ಇಡೀ ಇಂಡಿ ತಾಲೂಕದಾಗೆ ಇಲ್ರಿ ಆದ್ರ ಅವ್ರ ಮ್ಯಾಗ ಸುಳ್ಳು ಅಪವಾದ ಬಂದೈತ್ರಿ ಅವ್ರ ರೊಕ್ಕ ಬೇಡ್ಯಾರ ಈ ತರ ಆತರ ಅಂತೇಳಿ ಅದಕ್ಕೆ ಅದು ಯಾವ್ದು ಎಲ್ಲಾ ಐತ್ರಿ ಸುಳ್ಳ ಎಡಿಟ್ ಮಾಡಿ ವೈರಲ್ ಮಾಡ್ಯಾರಿ ಅದಕ್ಕ ಅವ್ರು ನಮ್ ಸರ್ ಮತ್ ನಮ್ ಮೇಡಮ್ರ ಹೆಂಗದ್ರಿ ನಮ್ದ ಪೇಮೆಂಟ್ ಗೋಸ್ಕರ ನಾವು ಕಡಿಮೆ ವೇತನ ಒಳಗ ದುಡಿತೇವ ಅಂತ ಹೇಳಿ ಅವರು ಪ್ರತಿಯೊಂದು ಒಂದ್ ಹತ್ತು ರೂಪಾಯಿ ಇದ್ರು ನಮಗ ಮಿಸ್ ಮಾಡದೆ ನಮಗ ಬಜೆಟ್ ನಾಗ ಹಾಕೊಟ್ಟಿ ನಮ್ ಪೇಮೆಂಟ್ ಒಂದ್ ಏನ್ರೀ ಮಿಸ್ ಆಗಿತ್ತು ಅಥವಾ ನಾವ್ ಅದು ಬರ್ದ್ ಅಂದ್ರನು ಇದು ಯಾಕೆ ನಮ್ಮ ಆಶಾಕ್ ಬಾಳ್ ಬರ್ತಂದಾಗದಾಳಿಂದ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಕಡಿಮೆ ಐತಿ ಈ ತರ ಎಲ್ಲಾ ಹೇಳಿ ಆದ್ರೆ ಇದು ಸುಳ್ಳ ಏನಂತ ನಮ್ ನಮ್ ಒಳಗೆ ದ್ವೇಷ ಆಗಿ ಇದು ವೈರಲ್ ಸುಳ್ಳು ಐತಿ ಅಂತ ಹೇಳಿ ನಾವು ಹಾಟ್ಲಿರಿ ಸರ್ ಅಂದ್ರ ಈ ಸದ್ ನಮ್ಮ ಇಲ್ಲಿ ಹಿಂದಿ ತಾಲೂಕದಾಗ ಎಷ್ಟು ಆಶಾ ಅಲ್ಲಿ ಪ್ರತಿಯೊಂದು ಆಶಾ ಕೇಳಿದ್ರು ಇದೇ ಮಾತ್ರಿ ನಿಜ ನಮ್ ಸರ್ನು ಅಂತವ್ರಲ್ರಿ ನಮ್ ಮೇಡಮ್ ಸರ್ ಅದೇ ಅಡಿಟ್ ಮಾಡಿ ಕಳ್ಸ್ರಿ ಸರ್ ಅದ ಹಲಸಂಗಿ ಒಳಗ್ರಿ ಹಲಸಂಗಿ ಪಿ ಎಸ್ ಯಾರಿಗಿಲ್ರಿ ನಮ್ದು ಒಂದ್ ಬಿಸ್ಲರಿ ಬಾಟ್ಲಿರಿ ಮೀಟಿಂಗ್ ಬಂದಿರ್ತಾರೀ ಸರ್ ಒಂದ್ ನಮ್ ಸರ್ ಬಂದಾರ ನಾವು ಅಭಿಮಾನದಿಂದ ಒಂದ್ ಬಿಸ್ಲರಿ ಬಾಟ್ಲಿ ತಂದೆ ಅಂದ್ರ ಅವ್ರ ಏನಂತಾರೀ ಅದಿಗೆ ನಾ ಸಾವಿರ ಪಗಾರ ಐತಿ ಏನಮ್ಮ ನೀನು ನಮಗ್ ಐವತ್ ಸಾವಿರ ಪಗಾರ್ ಐತಿ ನಾ ತರ್ತೀನ ಅಂತ ಹೇಳಿ ನಮ್ಮ ಆಶಾಗ್ರಿ ವಾಪಸ್ ಕಳಿಸಿ ಬೋಟಲ್ ತರ್ಸ್ಲಕ್ ಹಚ್ಚಾರಿ ಸರ್ ಇವ್ರ ಹಲಸಂಗಿ ಪಿ ಎಸ್ ಇದಾವ್ರಿ ಸರ್ ಏನು ಇಲ್ರಿ ಸರ್ ನಾವು ನಾವು ಎಲ್ಲಿ ಬೇಕಾದಲ್ಲಿ ಪ್ರಮಾಣ ಮಾಡಿ ಹೇಳ್ತೇವ್ರಿ ಸರ್ ಆತರ ಎಲ್ಲಿ ಇಲ್ರಿ ಸರ್ ಏ ಇಲ್ರಿ ಸರ್ ಕೆಲ್ಸ ಸರಿ ಕೆಲಸ ಹೋದ್ರು ಪರವಾಗಿಲ್ರಿ ಸತ್ಯ ಸತ್ಯನೇ ರೀ ಸರಿ ಆತ್ಮ ಸಾಕ್ಷಿಯಾಗಿ ನಾವ್ ಅಧಿಕಾರಿಗಳು ದೇವ್ರಿ ಸಿದ್ಲಿಂಗ್ ಸರ್ ಇಲ್ರಿ ಇಲ್ರಿ ಎರಡನೇ ಮಾತ್ ಸಿದ್ಲಿಂಗ್ ರೀ ಸರ್ ನಮ್ ಅಂತವ್ರ ಸರ್ನು ಅಲ್ರಿ ಮೇಡಮ್ ಅವ್ರೂ ಅಲ್ರಿ ಸರ್ಬೇಕಿಗ ಸರಿ ನಮ್ಮಲ್ಲಿ ಹೆಂಗೇತ್ರಿ ಸರ್ ಯಾರಿಗೆ ಒಬ್ರು ನಮ್ಮಲ್ಲಿ ಪೇಷಂಟ್ ಗಳಿಗನು ಕೇಳದ್ರಿ ಸರ್ ಅವ್ರ ಪ್ರೀತಿಯಿಂದ ಕೆಳಗೆ ಕುಂಡ್ರಿ ಚೇರ್ ಕುಂಡ್ರಿ ಶಮ್ಮ ನಿಮ್ದು ಏನ್ ಪ್ರಶ್ನೆ ಐತಿ ಕೈ ಮುಟ್ಟಿ ಹಿರಿಯರಿಗೆ ಅವ್ರಿಗೆ ಅಂತ ಭಾವನೆ ಅವರಲ್ಲಿ ಬರೋದನು ಸಾಧ್ಯನೇ ಇಲ್ರಿ ಸರ್ ಲಂಚ ಅನ್ನೋದು ಅವ್ರ ದಿಂದ ಒಂದು ಎಷ್ಟೋ ಸಾವಿರ ಕಿಲೋಮೀಟರ್ ದೂರ್ರಿ ಸರ್ ಈ ಭಾವನೆಗಳಿಗೆ ಅವ್ರಿಗೆ ಮಾಡ್ಯಾರ ಅಂತಂದ್ರೆ ಪೂರ್ಣ ಪೂರ್ಣ ಸತ್ಯ ಇಲ್ರಿ ಸರ್ ಇದು

ಅವ್ರ ಬಗ್ಗೆ ನಾವ್ ಧರಣಿ ಸತ್ಯಾಗ್ರಹ ನಮ್ ಸರ್ ಬಗ್ಗೆ ನಾವ್ ಮಾಡ್ಲಕ್ ನೋಡ್ರಿ ಯಾಕಂದ್ರೆ ಒಳ್ಳೆಯವರಿಗೆ ಅನ್ಯಾಯ ಆಗ್ಬಾರ್ದು ಸರ್ ಇದು ಸಾವಿತ್ರಿ ಬಸವರಾಜ್ ಹಳಿ ಜೋಳ್ರಿ ಪಿ ಎಸ್ ಇವಾಗ